ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿವಸ ನಾವು ಎಲ್ಲಿಪ್ಪ ಅದೀವಪ್ಪ ಅಂತಂದ್ರೆ, ನಾನು ಮತ್ತು ನನ್ನ ಗೆಳೆಯನಾದ ಶರಣಪ್ಪನವರು ಶ್ರೀಮಠದಲ್ಲಿ, ಅಂದರೆ ಶ್ರೀ ಗವಿಸಿದ್ದೇಶ್ವರ ವಸತಿ ಶಾಲೆಯಲ್ಲಿ 5 ವರ್ಷಗಳ ಕಾಲ ನಾವು ವಿದ್ಯಾಭ್ಯಾಸ ಮಾಡಿದ್ದೀವಿ, ಹೌದಾ? ಅದರ ಬಗ್ಗೆ ನಮ್ಮ ಶರಣಪ್ಪನಾದ ಅವರ ಅಭಿಪ್ರಾಯವನ್ನು ತಿಳಿಯೋಣ ಬನ್ನಿ ಗೆಳೆಯರೇ.
ನಮಸ್ಕಾರ ನಾಗರಾಜ್ ಅವರೇ. ಈ ಒಂದು ಕೊಪ್ಪಳ ಗವಿಮಠದಲ್ಲಿ ಓದೋದು ನೀವು ಕೇಳಿದ್ರೆ ನನಗೆ ಭಾಳ ಖುಷಿ ಆಯಿತು. ಯಾಕಂದರೆ ಈ ಭಾಗದಲ್ಲಿ ಓದಿದ್ದೆ ಒಂದು ದೊಡ್ಡ ಪುಣ್ಯ. ಅದು ಈ ಸಂಸ್ಥೆಯಲ್ಲಿ ಈ ಹಾಸ್ಟೆಲ್ ಇದ್ಕೊಂಡು ಓದೋದಂದರೆ ದಯವಿಟ್ಟು ನನಗೆ ಭಾಳ ಪುಣ್ಯ ಆಗಿದೆ. ಯಾಕಂದ್ರೆ ನಾನು ಕೆಲವೊಂದು ಮಠಗಳಲ್ಲಿ ಆಲ್ರೆಡಿ ನಾನು ಓದಿ ಬಂದೀನಿ. ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಆಲ್ರೆಡಿ ನಾನು ಉಡುಪಿಯಲ್ಲಿ ಕೂಡ ನಾನು 8th 9th 10th ಅಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಬಂದೀನಿ. ಅಲ್ಲಿ ಮುಗಿಸಂದ್ರೆ PUC first year, second year ಮತ್ತು BA degree ಮತ್ತು B.Edಗಳನ್ನು ನಾನು ಕೂಡ ಇಲ್ಲೇ ಮುಗಿಸೀನಿ. ಯಾಕಂದ್ರೆ ಈ ಸಂಸ್ಥೆಯಲ್ಲಿ ನಿಜವಾಗ್ಲೂ ಹೇಳ್ಬೇಕಂತಂದರೆ ಇಲ್ಲಿರ್ತಕ್ಕಂಥ ಸಂಸ್ಕಾರ, ಇಲ್ಲಿರ್ತಕ್ಕಂಥ ವಿದ್ಯಾಭ್ಯಾಸ, ಹೌದಾ, ನಾವು ಯಾವುದೇ ಜಾತಿ ಧರ್ಮ ಭೇದ ಭಾವ ಯಾವುದೇ ಇಲ್ಲ. ಏನಪ್ಪ ಅಂತಂದರೆ ಇಲ್ಲಿ ಒಂದು ವಿಶೇಷತೆ ಏನಂತಂದ್ರೆ, ನಾನು ಇಲ್ಲಿ ಸ್ಟಡಿ ಮಾಡಿ ಇಲ್ಲಿ ವಿದ್ಯಾಭ್ಯಾಸ ಮಾಡಿದ್ನಂದರೆ ಮುಂದೆ ಎಲ್ಲೋಗಿ ಕೂಡ ನಾನು ಬದುಕಬಲ್ಲೆ ಅನ್ನೋದು ಒಂದು ಆತ್ಮವಿಶ್ವಾಸ ಐತಲ್ಲ, ಅದು ಭಾಳ ನನಗೆ ಈಗಲೂ ಕೂಡ ನನಗೆ ಭಾಳ ಖುಷಿ ತಂದೈತಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಇದು ಪಡ್ತೀನಿ ಸರ. ಯಾಕಂದ್ರೆ ನಾನು ಈಗ ಕೂಡ ನಾನು ಒಂದಲ್ಲ ಒಂದು ರೀತಿಲಿ ಕೆಲಸಗಳನ್ನು ಇದು ಮಾಡ್ಕೊತ ನಾನು ಈಗೂ ಕೂಡ ಸ್ಟಡಿ ಮಾಡತ್ತೀನಿ ಕಾಂಪಿಟೇಟಿವ್ಗೆ. ಇವತ್ತು ನಾನಿರುವಂಥ 2000 ವಿದ್ಯಾರ್ಥಿಗಳಿದ್ದಾಗ 2000 ವಿದ್ಯಾರ್ಥಿ ವಸತಿ ನಿಲಯ ಐತಿ, ಈಗ 5000 ವಿದ್ಯಾರ್ಥಿ ವಸತಿ ನಿಲಯ ಆಗಿದೆ. ಅಂದರೆ ಅಷ್ಟು ಇಲ್ಲಿರ್ತಕ್ಕಂಥ ಸಕಲ ಸದ್ಭಕ್ತರು, ಆಮೇಲೆ ಈ ಸೇವಾ ಕಾರ್ಯಕರ್ತರು ಇದು ಮಾಡಿರ್ತಾರೆ. ಅದಕ್ಕೆ ಹೇಳೋದು ಎಲ್ಲರಿಗೂ ಕೂಡ ನಾನು ತುಂಬ ಧನ್ಯವಾದಗಳನ್ನು ತಿಳಿಸ್ತೀನಿ. ಈ ಒಂದು ಇದು ಕೇಳಿದ್ರೆ ನಾಗರಾಜ್ ಅವರೇ, ಭಾಳ ತುಂಬ ಧನ್ಯವಾದಗಳು. ನಂಗೆ ಭಾಳ ಖುಷಿ ಆಯಿತು.